ಬೈಕ್ ಹಾಗೂ ಗೂಡ್ಸ್ ಆಟೋ ನಡುವೆ ಮುಖಾಮುಖಿ ಡಿಕ್ಕಿ. ಬೈಕ್ನಲ್ಲಿದ್ದ ಯುವಕ ಹಾಗೂ ಮಗು ಸಾವು. ದೇವನಹಳ್ಳಿ ತಾಲೂಕಿನ ಆವತಿ ಕೊಡಗೂರ್ಕಿ ರಸ್ತೆಯಲ್ಲಿ ಈ ಒಂದು ಅಪಘಾತ ಸಂಭವಿಸಿದೆ.
ಜೆ ವೆಂಕಟಾಪುರ ಗ್ರಾಮದ ವಿನೋದ್ ಕುಮಾರ್ ಇಪ್ಪತ್ತೆರಡು ವರ್ಷದಾತ, ನಂದಿಗುಂದ ಗ್ರಾಮದ ಏಳು ವರ್ಷದ ನಿಖಿಲ್ ಮೃತ ದುರ್ದೈವಿಗಳು.
ಮೃತ ವಿನೋದ್ ಅಕ್ಕನ ಮಗ ನಿಖಿಲ್ನೆಲ್ಲ ಕರೆದುಕೊಂಡು ಬರ್ತಾ ಇದ್ರು. ನಂದಿಗುಂದ ಗ್ರಾಮದಿಂದ ಕರೆದುಕೊಂಡು ಬೈಕ್ನಲ್ಲಿ ವೆಂಕಟಾಪುರಕ್ಕೆ ಬರ್ತಾ ಇದ್ದ ವೇಳೆ ಈ ಒಂದು ಅವಘಡ ಸಂಭವಿಸಿದೆ. ಈ ವೇಳೆ ಗೂಡ್ಸ್ ವಾಹನ ಚಾಲಕ ಅಜಾಗರೂಕತೆಯಿಂದ ಬೈಕ್ಗೆ ಬಂದು ಡಿಕ್ಕಿ ಹೊಡೆದಿದ್ದಾನೆ. ಬೈಕ್ನಲ್ಲಿದ್ದ ಯುವಕ ಮಗು ಕೆಳಗೆ ಬಿದ್ದು ತಲೆಗೆ ಗಂಭೀರ ಗಾಯವಾಗಿತ್ತು. ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿ ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲಿಯೇ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ವಿಶ್ವನಾಥಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕೊಡಗುರ್ಕಿಯಲ್ಲಿ ಈ ಅವಘಡ ಸಂಭವಿಸಿದೆ.